ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಮುನೇಶ್ carpenter youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಇನ್ನೊಂದು ಬಿಲ್ಡಿಂಗಿಗೆ ಬಂದಿದ್ದೀನಿ. ಇದು ಒಂದು ಫ್ಲೋರು ಗ್ರೌಂಡು, ಮೇಲ್ಗಡೆ ಎರಡು ರೂಮು, ಒಂದು ಬಾತ್ರೂಮು, ಬಚ್ಚಲ ಮನೆ ಇದೆ. ವಿಡಿಯೋದಲ್ಲಿ ಈ ಬಿಲ್ಡಿಂಗಿಂದು ಹಾಗೆ ನಮ್ಮ ವರ್ಕ್ ಎಲ್ಲಿಂದ ತನಕ ಬಂದಿದೆ ಅನ್ನೋದನ್ನ ತೋರಿಸಿದ್ದೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ವಿಸಿಟ್ ಮಾಡಿಲ್ಲ, ವಿಸಿಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಬನ್ನಿ ಇವಾಗ ವಿಡಿಯೋಗೆ ಹೋಗೋಣ. ನೋಡ್ತಿರ್ಬೋದು ಫ್ರೆಂಡ್ಸ್, ಇದು ಮನೆ ಎಂಟ್ರೆನ್ಸು. ಕಾಂಪೌಂಡಿನ ಪ್ಲಾಸ್ಟಿಂಗ್ ಆಗಿಲ್ಲ, ಮೇಲ್ಗಡೆ ಎಲ್ಲ ಸೀಟ್ ಹಾಕಿದ್ದಾರೆ. ಇದು ಮನೆ ಎಂಟ್ರೆನ್ಸು. ಕಾಂಪೌಂಡ್ಗಿಂದ ಗೇಟ್ ಮಾಡಬೇಕು. ಹಾಗೆ ಟೈಲ್ಸು, ಪಾರ್ಕಿಂಗ್ ಟೈಲ್ಸ್ ಹಾಕ್ಬೇಕು. ಇಲ್ಲಿ ಇನ್ನು ಪಾರ್ಕಿಂಗ್ ಟೈಲ್ಸ್ ಹಾಕಿಲ್ಲ. ಇನ್ನು ಗ್ರಾನೈಟ್ ಹಾಕಿದ್ದಾರೆ ಕೆನಪಿ ಕೆಳಗೆ. ನೋಡ್ತಿರ್ಬೋದು, ಗ್ಲಾಸ್ ಬಂದಿದೆ ಇವತ್ತು, ಗ್ರೀನ್ ಗ್ಲಾಸ್ ಬಾಕ್ಸ್ ಸ್ಟಿಚಿಂಗ್ ಇದು. ಇನ್ನು ಈ ಗ್ಲಾಸು ಬತ್ಲೆ ಮನೆ ಬಾತ್ರೂಮ್ಗೆ ಬ್ಲರ್ರು. ಇನ್ನು ಸೆಟ್ರಸ್ ಎಲ್ಲ ಸೆಟ್ಟಿಂಗ್ ಆಗಿದೆ ಆಲೆ. ಇನ್ನು ಕಿಟಕಿದು ಇಂಚಸ್ನ ಪೂರ್ತಿ ಕಚ್ಚಿಕ್ಕಿದ್ದೀನಿ. ಇದನ್ನೆಲ್ಲ ತೆಗೆದುಬಿಟ್ಟು ಇವಾಗ ಇಂಚಸ್ ಫಿಟ್ ಮಾಡಬೇಕು. ಹಾಗೆ ದೇವ್ರ ಮನೆಗೆ ಬಾರ್ಡ್ರು ಫ್ಲವರ್ ಬೀಡಿಂಗು ನೋಡ್ತಿರ್ಬೋದು, ಫ್ಲವರ್ ಬೀಡಿಂಗ್ ಇದು. ಇವಾಗ ಇಲ್ಲಿ ವರ್ಕ್ ಇದೆ. ಇನ್ನು ಅದು ಮೂರು ದಾರಕ್ಕೆ ಮೂರು ದಾರ ತಟ್ ಬೀಡಿಂಗು ಗ್ಲಾಸ್ಗೆ. ಇದು SK ಬೀಡಿಂಗು ಪ್ಲಾಸ್ಟಿಕ್ ಬಾರ್ಗೆ. ಎಲ್ಲ ವಾಲ್ ಟೈಲ್ಸ್ ಎಲ್ಲ ಹಾಕಿದ್ದಾರೆ. ಟೈಲ್ಸ್ ಹಾಕ್ತಿರೋರು ತುಮಕೂರವ್ರು ಇವರು. ಚೆನ್ನಾಗಿ ಹಾಕಿದ್ದಾರೆ ಟೈಲ್ಸ್ ಎಲ್ಲ. ಆಲೇ ವಾಲ್ ಟೈಲ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ. ನೋಡ್ತಿರ್ಬೋದು, ಒಂದು ದೃಷ್ಟಿ ಗಣಪತಿ ಇಕ್ಕಿದ್ದಾರೆ, ಹಾಗೆ ಜೋಡೆತ್ತಿವೆ. ಇನ್ನು ಮೇನ್ ಬಾಗಿಲು SS pipe ಹಾಕಿ ಪೈಪಿಗೆ ಒಂದೊಂದು ಬಾಲ್ಸ್ ಹಾಕಿದ್ದಾರೆ. ಇಷ್ಟು ಎಂಟ್ರೆನ್ಸು. ಇನ್ನು ಒಳಗೆ ಬಂದರೆ ಇದು ಹಾಲು ನೋಡ್ತಿರ್ಬೋದು, ಇದು ಹಾಲಿದು. ಇನ್ನು ನಾನು ಟೂಲ್ಸು ಬಿಚ್ಚಿಲ್ಲ. ಇದು ಮೇಲ್ಗಡೆ ಒಂದು POP work ಮಾಡಿದ್ದಾರೆ, ಅಂದರೆ ಸಿಂಪಲ್ಲಾಗಿ ಮಾಡಿದ್ದಾರೆ, ಜಾಸ್ತಿ ಏನು ಇನ್ವೆಸ್ಟ್ ಮಾಡೋಕ್ಕೆ ಹೋಗಿಲ್ಲ. ಇನ್ನು ಇದು ಪೂಜಾ ರೂಮು, ಪೂಜಾ ಡೋರ್ ಇದು. ಅದ್ರ ಕೆಳಗಿರೋದು ಮೇನ್ ಡೋರು, ಗಂಧಡಿಕೆ ಡೋರು. ಅದಕ್ಕೆ ಕಾರ್ವಿಂಗ್ ಮಾಡಿಸ್ತೀನಿ ಅಂತಂದರೆ ಕಾರ್ವಿಂಗ್ ಮಾಡಿಸಿಲ್ಲ ಇನ್ನು. ಅದು ಬಿಟ್ಟರೆ ದೇವ್ರ ಮನೆ ಒಳಗೆ ಒಂದು ಗಣಪತಿ ಹಾಗೆ ಲಕ್ಷ್ಮೀ ಸರಸ್ವತಿನ ಒಂದು ಟೈಲ್ಸಲ್ಲಿ ಗ್ರಾನೈಟ್ ಟೈಲ್ಸು ಅಂಟಾಕಿದ್ದಾರೆ. ಇನ್ನು ಕಿಚನಿಗೆ ಬಂದರೆ ಓಪನ್ ಕಿಚನು. ಇನ್ನು ವಾರ್ಡ್ರೋಬಿನ ವರ್ಕು ಸ್ಟಾರ್ಟ್ ಮಾಡಿಲ್ಲ, ಇನ್ನು ನಿಧಾನಕ್ಕೆ ಒಂದೊಂದು ಸ್ವಲ್ಪನೇ ಮಾಡ್ತಿದ್ದಾರೆ. ಇನ್ನು ಡೈನಿಂಗ್ ಹಾಲು, ಈ ಡೈನಿಂಗ್ ಹಾಲ್ ಬಿಟ್ಟರೆ ಇನ್ನು ರೂಮು ಕುಬೇರ್ ಮೂಲೆಯಲ್ಲಿ. ಇನ್ನು ಕುಬೇರ್ ಮೂಲೆಯಲ್ಲಿ ರೂಮಲ್ಲಿ ಇದೊಂದು ಕವರ್ಡ್ ಮಾಡಬೇಕು. ಕವರ್ಡು ಸಹ ಇನ್ನೂ ಯಾರನ್ನೂ ಪ್ಲೇವುಡ್ working ಇನ್ನೂ ಯಾರನ್ನೂ ಸ್ಟಾರ್ಟ್ ಮಾಡಿಲ್ಲ ಫ್ರೆಂಡ್ಸ್. ಏಕೆಂದರೆ ಒಬ್ಬೊಬ್ಬರು ಬಜೆಟ್ ಇರುತ್ತೆ, ಒಬ್ಬೊಬ್ಬರು ಬಜೆಟ್ ಇರೋಲ್ಲ. ಪ್ಲೇವುಡ್ ವರ್ಕಿಗೆ ತುಂಬ ದುಡ್ಡು ಬೇಕು. ನೋಡ್ತಿರ್ಬೋದು, ಇದು ಇನ್ನೊಂದು ರೂಮು ಈ ಕಡೆ ವಾಯುಮೂಲೆಯಲ್ಲಿದೆ. ಇನ್ನು ಇದರೊಳಗೆ ಒಂದು ಈ ರೂಮಲ್ಲೇ ಒಂದು ಅಟ್ಯಾಚು ಬಾತ್ರೂಮ್ ಬತ್ಲು ಮನೆ ಇದೆ. ಇನ್ನು ಅದನ್ನು ಬಿಟ್ಟರೆ ಮೇಲ್ಗಡೆ ಹೋಗೋಣ. ಮೇಲ್ಗಡೆ ಸ್ಟೇರ್ ಕೇಸು ಪಕ್ಕದಲ್ಲಿದೆ. ನೋಡ್ತಿರ್ಬೋದು, ಮೆಟ್ಲು ಕೆಳಗೆ ಒಂದು ಬಟ್ಲು ಮನೆ ಕಟ್ಟಿದ್ದಾರೆ. ಹಾಗೆ ಇಲ್ಲೊಂದು ಟಾಯ್ಲೆಟ್ ಮಾಡಿದ್ದಾರೆ. ಇನ್ನು ಮೇಲ್ಗಡೆಗೆ ಹೋಗೋದಾದರೆ ಇನ್ನು ಟೈಲ್ಸು ಇನ್ನು ಇದಕ್ಕೆ ಸ್ಟೆಪ್ಸ್ಗೆ ಹಾಕಿಲ್ಲ ಟೈಲ್ಸ್ಗಳನ್ನ. ಇನ್ನು ಇವತ್ತು ಬಂದಿಲ್ಲ, ಇವತ್ತು ಟೈಲ್ಸ್ನವ್ರು ಇವತ್ತು ವರ್ಕ್ ಸ್ಟಾಪ್ ಮಾಡಿದ್ದಾರೆ. ಇನ್ನು ಸುತ್ತ ನೋಡಿ, ಇದು ಇವರ ಅಡಿಕೆ ತೋಟ ನೋಡ್ತಿರ್ಬೋದು. ಅಡಿಕೆ ತೋಟದ ಮುಂದಕ್ಕೆ ಮನೆ ಕಟ್ಕೊಂಡಿದ್ದಾರೆ. ಇನ್ನು ಮೇಲ್ಗಡೆ ಬಂದರೆ ಫಸ್ಟ್ ಫ್ಲೋರು. ಇಲ್ಲಿ ಮೋಲ್ಡು ನೆನಿಬಾರ್ದು ಅನ್ನೋದಕ್ಕೋಸ್ಕರ ಒಂದು ಪೂರ್ತಿ ಸೀಟ್ ಕವರ್ ಮಾಡಿಬಿಟ್ಟಿದ್ದಾರೆ ಮೇಲ್ಗಡೆ ರೂಪ್ಗೆ. ಇನ್ನು ಇಲ್ಲಿ ಸ್ಟಾರ್ಟಿಂಗ್ಗೆ ಒಂದು ಟಾಯ್ಲೆಟ್ ಇದೆ. ಈ ಟಾಯ್ಲೆಟ್ ಆದಮೇಲೆ ಪಕ್ಕಕ್ಕೆ ಒಂದು ರೂಮು. ಈ ರೂಮಿಂದ ಸಹ ಗ್ರಾನೈಟ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನು ಈ ಕಡೆ ರೂಮಿಗೆ ಬಂದರೆ ಇಲ್ಲೂ ಸಹ ಗ್ರಾನೈಟಿನ ವರ್ಕು ಕಂಪ್ಲೀಟಾಗಿ ಎಲ್ಲ ಟೈಲ್ಸ್ working ಒಟ್ಟಿನೊಳಗೆ ಎತ್ತರ ಬೀಳಕ್ಕೆ ಬಂದಿದೆ. ಇನ್ನು ಪೇಂಟ್ನರ್ದಿದೆ, ಎಲೆಕ್ಟ್ರಿಷಿಯನ್ನು, ಪ್ಲಂಬರು ಅವ್ರದ್ದಿದೆ. ಇಷ್ಟು ಈ ಮನೆಯ ಒಂದು ಕಂಪ್ಲೀಟು ವಿಡಿಯೋ ಇದೆ. ಇನ್ನು ನಮ್ಮ working ಸಹ ಇನ್ನು ಕೆಲಸ ಈ ನಿನ್ನೆಯಿಂದ ಸ್ಟಾರ್ಟ್ ಮಾಡಿರೋದು ನಾನಿಲ್ಲಿ. ನಮ್ಮ ವರ್ಕು ಎಲ್ಲಿಂದ ತನಕ ಬಂದಿದೆ ಏನು ಅನ್ನೋದನ್ನ ತೋರಿಸಿದ್ದೀನಿ. ಇನ್ನು ಕಂಪ್ಲೀಟ್ ಆದಮೇಲೆ, ಪೂರ್ತಿ ಪೇಂಟಿಂಗ್ ಆದಮೇಲೆ ಅದು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಮ್ಮಂಥವ್ರನ್ನೂ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಇದೇ ಥರ Munesh carpenter YouTube channel watch ಮಾಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thanks you friends.